ನಿಮಗುಂಟು ಅಂತಾದ್ರೆ
ಆನೆ ಕೊಟ್ಟು ಹೇಳಿದ್ನಲ್ಲ ಪುಣ್ಯಾತ್ಮ, ಏನುಂಟು ಕೊಡುವುದಕ್ಕೆ?
ಇದ್ದಂತ ವಸ್ತುವನ್ನೇ ಕೇಳ್ತೇನೆ.
ಕೇಳು.
ಯಾವ್ಯಾವ್ದು ಕೊಡುವುದು ಬೇಡಮ್ಮ.
ಮತ್ತೆ
ನಿಮ್ಮ ಪಕ್ಕದಲ್ಲಿ ಕರಡಿ ಉಂಟಲ್ಲ, ಆ ಕರಡಿಯನ್ನು ನಾನು ಕೊಟ್ಟಿದ್ದೆ ಯಾವುದು ಅಂತ ಆದ್ರೆ ಮನೆ ಮನೆಗೆ ಹೋಗಿ ಅದನ್ನ ಕುಣಿಸಿ ಅವ್ರು ಏನು ಕೊಡ್ತಾರೋ ಅದರಿಂದ ನಾನು ಹೊಟ್ಟೆ ತುಂಬಿಸ್ಕೊಳ್ತೇನೆ. ಆ ಕರಡಿಯನ್ನೇ ಕೊಡಿ ಅಮ್ಮ.
ಬರಸಿಡಿಲು ಬಡಿದಂತಾಗಿ ಅವನಿಯಲಿ ಬಿದ್ದು ತಾಸುದತಿ ತಾಯೇನಗೈದೆ ಎನ್ನುತ್ತ ಮರುಗಿದಳು. ಶಿವನೇ ಶಿವನೇ
ಇಲ್ಲ ಇಲ್ಲ ಇಲ್ಲ,
ಕರಡಿ ಕೇಳುವುದೇನೋ, ಕರಡಿ ಕೇಳುವುದೇನು,
ನನ್ನ ಪ್ರಾಣವನ್ನು ಬೇಕಾದ್ರೂ ಕೇಳಿ.
ಎನ್ನ ಪ್ರಾಣ ಕೇಳುವುದೇನು,
ಇಲ್ಲ ಇಲ್ಲ.
ಕರಡಿ ಕೇಳುವುದೇನು, ಎನ್ನ ಪ್ರಾಣ ಕೇಳುವುದೇನು, ಎನ್ನ ಪ್ರಾಣ ಕೇಳುವುದೇನು. ಹರ ಹರ ಎನಗಿಂತ ದುರ್ಗತಿ ಬಂತೆ,
ಹರ ಹರ
ಎನಗಿಂತ ದುರ್ಗತಿ ದುರ್ಗತಿ
ಶಿವನೇ.
ಬಂತೆ, ಬರಿದೆ ಕಳುಹಿಸಲೆಂದು ಬಿಡಿಗಾಸು ಕೈಯೊಳಗಿಲ್ಲ, ನಾ ಬರಿದೆ ಕಳುಹಿಸ ಎಂದು ಬಿಡಿಗಾಸು ಕೈಯೊಳಿಲ್ಲ. ಈ ತೆರನಾಯ್ತೆ ಎನ್ನ ವಿಧಿಯೋ, ಈ ತೆರನಾಯ್ತೆ ಎನ್ನ ವಿಧಿಯೋ ಹರನೇ. ಹರನೇ ಹರನೇ ಶಿವನೇ.
ಇಲ್ಲ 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 ಇಲ್ಲ, ಯಾವ ಕಾರಣಕ್ಕೂ ಕರಡಿಯನ್ನು ಕೊಡಲಾರೆ. ನೀನು ನನ್ನ ಪ್ರಾಣವನ್ನೇ ಕೇಳಿದ್ರು ಈ ಕ್ಷಣಕ್ಕೆ ನಿನ್ನ ಪದತಲದಲ್ಲಿ ಒಪ್ಪಿಸಿಬಿಡ್ತೇನೆ ಪುಣ್ಯಾತ್ಮ. ನನ್ನ ತಲೆ ಬಡಿದು ಸಾವನ್ನು ನಾನು ತಂದುಕೊಳ್ತೇನೆ ಹೊರತಾಗಿ ಈ ಕರಡಿಯನ್ನು ಕೊಡಲಾರೆ. ಕರಡಿ ಕೇಳುವುದೇನು, ನನ್ನ ಪ್ರಾಣವನ್ನು ಪ್ರತ್ಯೇಕವಾಗಿ ನೀನು ಕೇಳುವುದೇನು? ಈ ಕರಡಿ ಸಾಮಾನ್ಯವಾದ ಕರಡಿ ಅಂತ ಭಾವಿಸಬೇಡ. ನಾನು ಬಯಸಿ ಬಯಸಿ ಪಡೆದ ಕರಡಿ ಇದು. ಅಲ್ಲ, ನನ್ನ ಬದುಕಿನ ಸರ್ವಸ್ವ ಈ ಕರಡಿ. ಅಲ್ಲ, ನನ್ನ ಬದುಕಿನ ಬಂಗಾರ ಬೆಳಕೆಲ್ಲವೂ ಈ ಕರಡಿ. ಈ ಕರಡಿಯನ್ನು ಕಳ್ಕೊಂಡ್ರೆ ನನಗೆ ಈ ಪ್ರಪಂಚದಲ್ಲಿ ಅಸ್ತಿತ್ವ ಇಲ್ಲ ಪುಣ್ಯಾತ್ಮ. ಏನು ಮಾಡೋಣ ಹೇಳಿ? ನಮ್ಮ ಮನೆಯಲ್ಲಿ ಕೊಡು ಕೊಡುವಂತದ್ದು ಯಾವುದೇ ವಸ್ತು ಇದ್ರೂ ಕೊಡ್ತೇನೆ ಅಂತ ನಿನಗೆ ಆಣೆ ಕೊಟ್ಟು ಬಿಟ್ಟೆ. ರಾಜಕುಮಾರಿಯಾಗಿ ಹುಟ್ಟಿದವಳು ನಾನು. ಒಂದು ಕಾಲಕ್ಕೆ ಮಂಗಲ ಗೌರಿಯ ಪೂಜೆಯನ್ನು ನಡೆಸಿ ಬೊಗಸೆ ಬೊಗಸೆ ತುಂಬಿ ದ್ರವ್ಯಗಳನ್ನು ಕೊಟ್ಟು ಕಳುಹಿದ್ದೆ ಬಡವರಿಗೆ. ಆದ್ರೆ ಇವತ್ತು ನನ್ನ ಮನೆಗೆ ಬಂದ ನಿನಗೆ ಕೊಡುವುದಕ್ಕೊಂದು ಪೀಡಿ ಕಾಸಿಲ್ಲದೆ ಹೋಯ್ತಲ್ಲ ಶಿವನೇ. ನನಗೆ ಯಾಕೆ ಈ ರೀತಿಯಾದಂತಹ ಪ್ರಾರಬ್ಧ, ನನಗೆ ಯಾಕೆ ಈ ರೀತಿಯಾದಂತಹ ಪರೀಕ್ಷೆ? ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ನಾನು ಕರಡಿಯನ್ನು ಕೊಡುವುದಿಲ್ಲ, ಕರಡಿಯನ್ನು ಕೊಡುವುದಿಲ್ಲ.
ಅಮ್ಮ, ನೀವು ಕೊಡುವುದಿಲ್ಲ ಅಂತಾದ್ರೆ ನಾನು ಒತ್ತಾಯ ಮಾಡುವುದಿಲ್ಲ. ಆದ್ರೆ ಈಗ ದಾರಿಯಲ್ಲಿ ಹೋಗುವಾಗ ನಾಲ್ಕು ಜನರಲ್ಲಿ ಹೇಳ್ತೇನೆ, ಗುಣಸುಂದರಿ ಮಾತು ಕೊಟ್ಟಿದ್ದಾಳೆ, ಕೊಟ್ಟಿದ್ದ ಮಾತನ್ನು ತಪ್ಪಿದ್ದಾಳೆ ಎನ್ನುವುದಾಗಿ. ನಾನಿನ್ನು ಬರ್ತೇನೆ, ಹೇಳ್ತಾ ಹೋಗ್ತೇನೆ. ಗುಣಸುಂದರಿ ಮಾತು ಕೊಟ್ಟಿದ್ದಾಳೆ.
ನಾನು ಮಾತಿನ
ಸಾಗುವ ತಡೆಯುತ ಸನ್ನೆಯಂದಲಿ ತೋರಿದ
ಏನ್
ಕೊಡು ಎನ್ನ ಧಾರೆಯ ನೆರೆದು ಶಿವಗಿರಿಜೆಯರು ನಿನ್ನ ರಕ್ಷಿಸುವರೆನುತ ಕೊಡು ಎನ್ನ ಆರೆಯರೆದೋ.
ನಾನು ನಿಮ್ಮನ್ನು ಕೊಡಬೇಕೇ? ಆಡಿದ ಮಾತನ್ನು ತಪ್ಪುವುದು ಒಂದೇ, ಧರ್ಮ ತಪ್ಪುವುದು ಒಂದೇ. ಇಲ್ಲಿಯವರೆಗೆ ನಾನು ಧರ್ಮದಲ್ಲಿ ನಡೆದಿದ್ದೇನೆ ಅನ್ನೋ ವಿಶ್ವಾಸ ನನಗುಂಟು ಸ್ವಾಮಿ. ಆದ್ರೆ ತಪ್ಪು ಮಾಡಿಬಿಟ್ಟೆ. ಏನನ್ನೇ ಕೇಳಿದ್ರೆ ಕೊಡ್ತೇನೆ ಎನ್ನುವಂತಹ ಮಾತನಾಡಿ ನಿಮ್ಮನ್ನು ಕಳ್ಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದೇನೆ. ಸತ್ಯ ಎಷ್ಟು ಕೆಟ್ಟದ್ದು ಅಂತ ನನ್ಗೆ ಈಗ ಗೊತ್ತಾಗ್ತಾ ಇದೆ. ಇಲ್ಲ ಸ್ವಾಮಿ, ನಿಮ್ಮನ್ನು ಬಿಟ್ಟು ಬದುಕುವಂತಹ ಶಕ್ತಿ ನನಗಿಲ್ಲ. ಹಾಗಂತ ನೀವೇ ಹೇಳುವುದು, ಆಡಿದ ಮಾತನ್ನು ಉಳಿಸಿಕೊಳ್ಳಬೇಕು, ಹರಗಿರಿಜೆಯರು ಒಲಿಯುತ್ತಾರೆ. ಆಗ್ಲಿ ಸ್ವಾಮಿ, ಆಗ್ಲಿ. ಅಯ್ಯ ಪುಣ್ಯಾತ್ಮ,
ಕರಗತಕ್ಕೆ ನಾನೀವೆ ಕಾಪನ ಬರಿದೆ ದಣಿಸದೆ ಪಾಪ ಪಾಲಿಸಿರಿ ಪಾಲಿಸಿರಿ.
ಸ್ವಾಮಿ, ಬದುಕೆನ್ನುವಂತಹ ಪ್ರವಾಹದಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಕಸ ಕಡ್ಡಿಗಳೆಲ್ಲ ತೇಲಿ ಹೋಗ್ತದೆ. ಯಾವುದೋ ಒಂದು ಸುಳಿಯಲ್ಲಿ ಸಿಕ್ಕಾವಾಗ ಆ ಕಸ ಕಡ್ಡಿಗಳೆಲ್ಲ ಒಟ್ಟಾಗ್ತದೆ. ಮತ್ತೊಮ್ಮೆ ಮುಂದುವರಿದವಾಗ ಮತ್ತೆ ಚಲ್ಲ ಪಿಲ್ಲಿಯಾಗಿ ಚೆಲ್ಲಿ ಹೋಗ್ತದೆ. ಮನುಷ್ಯನ ಬದುಕು ಅಂತ ಹೇಳಿದ್ರೆ ಹಾಗೆ, ಯಾವುದೋ ಒಂದು ಗಳಿಗೆಯಲ್ಲಿ ಯಾವುದೋ ಒಂದು ಸುಳಿಯಲ್ಲಿ ಸಿಕ್ಕಿ ನಾವಿಬ್ರು ಒಂದಾಗಿದ್ದೇವೆ ಸ್ವಾಮಿ. ಮತ್ತೊಂದು ಸುಳಿಯಲ್ಲಿ ಸಿಲುಕಿ ನಾವೀಗ ದೂರ ಆಗಿ ಹೋಗ್ತಾ ಇದ್ದೇವೆ. ಆದ್ರೆ ಎಷ್ಟೇ ದೂರ ಆದ್ರೂ ಸಾಗಿ ಹೋಗಿ ಸಾಗರವನ್ನು ಸೇರ್ತದೆ ಪ್ರವಾಹವೆಲ್ಲ. ಹಾಗೆ ಇಲ್ಲಲ್ಲದೆ ಹೋದ್ರೂ ಅಲ್ಲಾದ್ರೂ ನಾವು ಮತ್ತೆ ಒಂದಾಗೋಣ ಬಂದಿದೆ ಸ್ವಾಮಿ. ಅಯ್ಯ ಪುಣ್ಯಾತ್ಮ, ಈ ಕರಡಿ ಕೇವಲ ಕರಡಿ ಅಲ್ಲ.
ಹ್ಮ್ ಹ
ಈ ಕರಡಿಯನ್ನು ನಿನ್ನ ಕೈ ಮೇಲೆ ಇಡ್ತಾ ಇದ್ದೇನೆ, ಕೊಟ್ಟ ಮಾತನ್ನ ನಡೆಸಬೇಕೆನ್ನುವ ಕಾರಣಕ್ಕಾಗಿ.
ಸರಿ ಅಮ್ಮ.
ಈ ಕರಡಿಯನ್ನ ಕುಣಿಸಿ ದಣಿಸಬೇಡಿ.
ಹ ಹ್ಮ್
ಈ ಕರಡಿಯ ಮೈ ಮೇಲೆ ಒಂದು ಪೆಟ್ಟು ಕೊಟ್ಟೆ ಅಂತಾದ್ರೆ ನನ್ನ ಮೈ ಮೇಲೆ ನೀನು ಬರೆಯನ್ನೆಳಬೇಕು ಭಾವಿಸು.
ಸರಿ ತಾಯಿ.
ಈ ಕರಡಿಯನ್ನೆಲ್ಲಾದ್ರೂ ನೋಯಿಸಿದೆ ಅಂತಾದ್ರೆ ನನ್ನ ಕಣ್ಣೀರನ್ನು ಹರಿಸಿದೆ ಅಂತ ಭಾವಿಸು.
ಹ್ಮ್
ಯಾವ ಕಾರಣಕ್ಕೂ ಈ ಕರಡಿಯನ್ನು ದಣಿಸಬೇಡ.
ಹ
ನಿನ್ನದು ಅಂತ ಶಿವಾರ್ಪಣ ಅಂತ ನಿನ್ನ ಕೈ ಮೇಲಿಟ್ಟು ನಾನು ಅರ್ಪಿಸ್ತಾ ಇದ್ದೇನೆ ನಿನಗೆ.
ಸರಿ.
ನನಗದರ ಮೇಲೆ ಹಕ್ಕಿಲ್ಲ. ಆದ್ರೂ ಒಂದು ವಿನಂತಿ ನಿನ್ನಲ್ಲಿ, ಈ ಕರಡಿಯನ್ನು ಕುಣಿಸುವುದಕ್ಕಾಗಿ ನೀನು ಮನೆ ಮನೆಗೆ ತೆರಳುತ್ತೀಯಲ್ಲ, ಹದಿನೈದು ದಿವಸಕ್ಕೋ ವಾರಕ್ಕೊಮ್ಮೆಯೋ ಈ ಕರಡಿಯನ್ನ ಇದೇ ಮಾರ್ಗದಲ್ಲಿ ಕರೆದುಕೊಂಡು ಹೋಗು.
ಏನಮ್ಮ? ಹೌದು.
ದೂರದಲ್ಲಿ ನಿಂತಾದ್ರೂ ಆ ಕರಡಿಯನ್ನು ನೋಡಿ ನಾನು ಸಂತೋಷ ಪಡ್ತೇನೆ.
ಆಯ್ತಮ್ಮ.
ಸ್ವಾಮಿ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ. ಈ ಪ್ರಪಂಚದಲ್ಲಿ ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಟ್ಟಿಕೊಂಡ ಹೆಂಡತಿಯನ್ನು ಮಾರಾಟ ಮಾಡಿದವರಿದ್ದಾರೆ. ಆದ್ರೆ ಆಡಿದ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಟ್ಟಿಕೊಂಡ ಗಂಡನನ್ನೇ ಕೊಟ್ಟ ಹೆಣ್ಣು ಯಾರೂ ಇಲ್ಲ ಸ್ವಾಮಿ. ಇನ್ಯಾವ ಹೆಣ್ಣಿಗೂ ಈ ಪರಿಸ್ಥಿತಿ ಬರದೆ ಹೋಗ್ಲಿ, ಇನ್ಯಾವ ಹೆಣ್ಣಿಗೂ ಈ ಪರಿಸ್ಥಿತಿ ಬರದೆ ಹೋಗ್ಲಿ.
ಆ ಆ ಆ.